ಹಾಯ್ ಹಲೋ ನಮಸ್ತೆ friends, welcome back to my channel Manju of Chandu vlogs. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಏನು ರೆಸಿಪಿ ಅಂದರೆ ಜೆಲ್ಲಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ ಆದರೂ ತೊಗೋಬೋದು. ನಾನು ತೊಗೊಂಡಿರೋ ಬ್ರ್ಯಾಂಡ್ ನಿಮಗೆ ತೋರಿಸಿದ್ನಲ್ವ, ಅದು ತೊಗೊಂಡಿದ್ದೀನಿ ಜೆಲ್ಲಿ ಮಾಡೋದಕ್ಕೆ. ಅದಾದಮೇಲೆ ಒಂದು ಪಾತ್ರೆಗೆ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಫಸ್ಟ್ ಟೈಮ್ ಸ್ವಲ್ಪ ದಿನ ಆದಮೇಲೆ ಮಾಡಿರೋದ್ರಿಂದ ಆಚೆ ಈಚೆ ಆಗ್ಬೋದು. ಸ್ವಲ್ಪ ಒಟ್ಟು ಕರೆಕ್ಟಾಗಿ ಮೆಥಡ್ ಅವತ್ತು ಕರೆಕ್ಟಾಗಿದೆ. ಸ್ವಲ್ಪ ನೀವು ಮಾಡುವಾಗ ನೋಡಿಕೊಂಡು ಒಂದ್ಸಲಿ ಮಾಡ್ಕೊಳ್ಳಿ. 2 ಗ್ಲಾಸ್ ನೀರಿಟ್ಟಿದ್ದೀನಿ. ಬಟ್ ನಾನು ಮಾಡಿರೋ ಮಿಸ್ಟೇಕು 2 ಗ್ಲಾಸ್ ನೀರಿಡಬೇಡಿ, 1.5 ಗ್ಲಾಸ್ ನೀರಿಡಿ. ಈ ಗ್ಲಾಸಿಗೆ ಕರೆಕ್ಟ್, ಈ ಬಾಕ್ಸ್ ಇದೆಯಲ್ಲ ಅದಕ್ಕೆ ಕರೆಕ್ಟಾಗಿರುತ್ತೆ. ಅದಾದಮೇಲೆ ಅದರಲ್ಲಿರೋ ಕೊಟ್ಟಿರ್ತಾರಲ್ವ ಜೆಲ್ಲಿ ಪೌಡರು, ಅದ್ರೊಳಗೆ ಕೂಡ ಒಂದು ಗಿಫ್ಟ್ ಕೂಡ ಇರುತ್ತೆ. ಅದ್ರ ಜೊತೆಗೆ ಒಂದು ಚಿಕ್ಕ ಪ್ಯಾಕೆಟ್ ಶುಗರ್ ಇರುತ್ತೆ. ಅದರಲ್ಲಿ ಪಿಂಕ್ ಕಲರ್ ಆಗಿತ್ತಲ್ಲ, ಅದರಲ್ಲಿ ಶುಗರ್ ಇರೋದಿಲ್ಲ, ಇದರಲ್ಲಿ ಶುಗರ್ ಇರುತ್ತೆ. ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ನೀರು ತುಂಬ ಚೆನ್ನಾಗಿ ಕುದಿಸಿರಬೇಕು. ಕುದಿಸಿ ಆದ ತಕ್ಷಣ ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾನೆ, ಗಂಟೇನಾಗೋದಿಲ್ಲ, ಏನು ಭಯ ಪಡಬೇಡಿ. ಒಟ್ಟು ಶುಗರು ಮತ್ತು ಆ ಪಿಂಕ್ ಕಲರ್ ಪೌಡ್ರ್ ಇರುತ್ತೆ, ಎರಡು ಮಿಕ್ಸ್ ಆಗಬೇಕು. ನಾನು ತೊಗೊಂಡಿದ್ದು ಬಂದು ಸ್ಟ್ರಾಬೆರಿ ಫ್ಲೇವರು. ನಿಮಗೆ ಯಾವ ಫ್ಲೇವರ್ ಬೇಕಾದರೂ ಸಿಗುತ್ತೆ, ಚೆಕ್ ಮಾಡಿ ನೋಡಿ ತಗೊಳ್ಳಿ. ಮಕ್ಕಳು ಮನೇಲಿರ್ತಾರಲ್ವ, ಹಾಗಾಗಿ ಯಾವ್ದಾದ್ರು ಒಂದು ಮಾಡಿಕೊಡ್ತಾಯಿದ್ರೆ, ಮತ್ತು ಚಿಕ್ಕ ಮಕ್ಕಳಿದ್ರೆ ಜೆಲ್ಲಿ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಇಷ್ಟ ಆಗುತ್ತೆ. ಬಟ್ ಚಿಕ್ಕ ಮಕ್ಕಳಿದ್ರೆ ಅವಾಗವಾಗ ಏನಾದರೂ ಕೊಡ್ತಾ ಇರಬೇಕಾಗತ್ತೆ. ಬಟ್ ಅನ್ಹೆಲ್ದಿ ಇರ್ಬೋದು, ಬಟ್ ನಾವು ಅಂಗಡಿಯಿಂದ ತಂದು ಇನ್ನೂ ಕೊಡೋದ್ರಿಂದ ಅಮೌಂಟ್ ಕೂಡ ತುಂಬ ಜಾಸ್ತಿನೇ ಆಗುತ್ತೆ. ನಾವು ಮನೇಲಿ ಈ ಥರ ಮಾಡಿ ಕೊಡೋದ್ರಿಂದ ನಮಗೂ ಕೂಡ ಅಮೌಂಟ್ ಕೂಡ ಸೇವ್ ಆಗುತ್ತೆ. ಆರಾಮಾಗಿ ಮಾಡಿ ಅಂತೂ ಕೊಡ್ಬೋದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ ನಾನು. ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ ಚೆನ್ನಾಗಿ ಕರಗತ್ತೆ. ಮತ್ತು ವೈಟ್ ಕಲರ್ ಶುಗರ್ ಇರುತ್ತಲ್ಲ, ಶುಗರ್ ಮಿಕ್ಸ್ ಇದು ಕರಗಿರಲಿಲ್ಲ ಅಂದ್ಬಿಟ್ಟು ನಾನು ಇನ್ನೊಂದು ಸ್ವಲ್ಪ ಇದು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅದು ಬೇಗ ಬೇಗ ಸ್ವಲ್ಪ ಕರಗ್ತಾ ಇರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಈ ಥರ ಅಲ್ಲಾಡಿಸ್ತಾನೆ ಇದ್ದೀನಿ, ಕರಗಿಸ್ತಾ ಇದ್ದೀನಿ. ಸ್ವಲ್ಪ ಕರಗೋಕ್ಕೆ ತುಂಬ ಬಿಸಿ ಕುದ್ದಿರೋ ಅಂಥ ನೀರಾದರೆ ಬೇಗ ಕರಗುತ್ತೆ. ಅದಾದಮೇಲೆ ಅದನ್ನೆಲ್ಲ ಮೋಲ್ಡಿಗೆ ಶಿಫ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ದೀನಿ, <laughs> ತುಂಬ ನೀರು ಥರ ಇತ್ತಲ್ವ, ಇದಾಗತ್ತಾ ಅಂತ. ಆಗತ್ತೆ ಫ್ರೆಂಡ್ಸ್, ಏನು ಡೌಟೇ ಇಲ್ಲ. ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು.
ನೋಡಿ, ಅದೇ ಪಾತ್ರೆಯಲ್ಲಿ ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಆಗ್ತಾಯಿದೆ. ನೀವು ಬೇಕಿದ್ದರೆ ಚಿಕ್ಕ ಚಿಕ್ಕದಾಗಾದರೂ ಮಾಡ್ಕೊಳ್ಳಿ. ಮೋಲ್ಡ್, ಚಾಕ್ಲೇಟ್ ಮೋಲ್ಡ್ ಬರುತ್ತಲ್ಲ, ಅದರಲ್ಲಿ ಕೂಡ ಹಾಕ್ಕೊಬೋದು. ನಾನು ಜಾಮೂನ್ ಬಟ್ಲಿರುತ್ತಲ್ಲ, ಅದರಲ್ಲಿ ಹಾಕ್ಕೊಂಡಿದ್ದೆ. ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ. ಈ ಥರ ಹಾಕ್ಬಿಟ್ಟು ಈ ಬೌಲಿಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರಿಂಗ್ ಇಟ್ಟಿದ್ದೀನಿ. ಸ್ಟೋರ್ ಮಾಡಿ ಅದು ಸ್ವಲ್ಪ ನಾರ್ಮಲ್ ಕೂಲರಲ್ಲೇ ಇಡಿ, ಐಸಲ್ಲೇನು ಇಡೋದು ಬೇಡ. ನಾರ್ಮಲ್ ಟೆಂಪ್ರೇಚರಲ್ಲಿ ಬೇಕಾದರೆ ನೈಟು ಮಾಡಿಬಿಟ್ಟು ಬೆಳಗ್ಗೆ ಸಿಗತ್ತೆ. ಬಟ್ ನಾನು ಅದೇ ಹೇಳಿದ್ನಲ್ವ, ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ನಾನು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಈ ಥರ ಇದಾಗಿದೆ. ಬಟ್ ಚೆನ್ನಾಗಂತೂ ಬಂದಿದೆ ನೋಡಿ. ಸ್ವಲ್ಪ ಇದು ನಿಮಗೆ ತೋರಿಸ್ಬೇಕು ಅಂತ ಐಸಲ್ಲಿ ಕೂಡ ಸ್ವಲ್ಪ ಇಟ್ಬಿಟ್ಟಿದ್ನಲ್ವ, ಹಾಗಾಗಿ ಅದು ಕರಗಿ ಸ್ವಲ್ಪ ನೀರು ಕೂಡ ಆಚೆ ಬಂದಿದೆ ಅಷ್ಟೇ. ಬಟ್ ನೀವು ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡ್ರೆ ಚೆನ್ನಾಗೇ ಬರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಲ್ವ, ಚೆನ್ನಾಗೇ ಬಂದಿತ್ತು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು. ನೋಡಿ, ಅದೇ ಬಟ್ಲಲ್ಲಿ ಮಾಡಿದ್ದು ಅದೇ ಬಟ್ಲಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಮತ್ತೆ ಕೈ ಜಾರಿ ಬಿದ್ದೋಯ್ತು ಫ್ರೆಂಡ್ಸ್, ಏನು ಅಂದ್ಕೋಬೇಡಿ. ಬಟ್ ಟೇಸ್ಟ್ ವೈಸ್ ಚೆನ್ನಾಗಿತ್ತು. ಬಟ್ ನಾವೇನು ಸಕ್ಕರೆ ಏನೂ ಹಾಕೋ ಹಾಗಿರಲ್ಲ, ಬಟ್ ಅವರೇ ಎಲ್ಲ ಕೊಟ್ಟಿರೋದ್ರಿಂದ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಳಿಗಿದು ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ, ಅವರು ಕೂಡ ನಮಗೆ ಸಪೋರ್ಟ್ ಮಾಡೋಕ್ಕೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you for.